ಇವತ್ತು ಬೆಳಿಗ್ಗೆ ಸರಿಸುಮಾರು ಎಂಟೂವರೆಯಿಂದ ಒಂಬತ್ತು ಗಂಟೆ ಸುಮಾರಿಗೆ ಒಬ್ಬ ಮಹಿಳೆ, ಅರಸೀಕೆರೆಯಿಂದ ಬಂದಂಥ ಮಹಿಳೆ, ತನ್ನ ಮಗುವನ್ನು ಕರ್ಕೊಂಡು ಬಂದಿತ್ತು. ಮೂರು ವರ್ಷದ ಹೆಣ್ಣು ಮಗು. ಆ ಮಗು ಕಾಣೆ ಆಯಿತು. ಕಾಣೆ ಆದ ತಕ್ಷಣ ಏನು ಮಾಡ್ತಾರೆ? ಸಹಜವಾಗಿ ಮಾಹಿತಿ ಕಚೇರಿಗೆ ಹೋಗ್ತಾರೆ. ಆ ತಾಯಿನೂ ಕೂಡ ಮಾಹಿತಿ ಕಚೇರಿಗೆ ಹೋಗಿ, ನನ್ನ ಮಗು ಕಾಣೆಯಾಗಿದೆ, ದಯವಿಟ್ಟು ಹುಡುಕಿ ಕೊಡಿ, ಒಂದು ಅನೌನ್ಸ್ ಮಾಡಿ ಅಂತ ಹೇಳ್ತಾರೆ. ಹುಡುಕಿ
ದೇವಸ್ಥಾನದಲ್ಲಿ ಇಟ್ಕೊಂಡು ದೇವಸ್ಥಾನದಲ್ಲಿ ಇಟ್ಕೊಂಡು ರೌಡಿಸಮ್ ಮಾಡ್ತೀರಾ? ವರ್ಷ ಗುಬ್ಬೆ ಗುಡ್ಡೆ ಕಟ್ಕೊಂಡ್ ಬರ್ತೀರಾ? ಏನ್ ಹೊಡಿತೀರಾ ದೇವಸ್ಥಾನದಲ್ಲಿ? ದೇವಸ್ಥಾನಕ್ಕೆ ಬಂದ್ರೆ ಎಲ್ಲ ಹೊಡಿ ಹೊಡಿತಾರೆ, ರೌಡಿಸಮ್ ಮಾಡ್ತೀರಲ್ರಿ ಇಲ್ಲಿ. ಪೂರ್ತಿ ಹೊಡೆಯಕ್ಕೆ ಬರ್ತೀರಾ? ಹೊಡೆಯಕ್ಕೆ ಬರ್ತೀರಾ? ಹಾ, ಹಂಗೆ ಮಾತಾಡ್ರಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಹಂಗೆ ಮಾತಾಡ್ರಿ ಸ್ವಾಮಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಒಂದೊಂದು ಎರಡು ವರ್ಷದ ಮಗು ಕಳೆದೋಗಿದೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. ಎರಡು ವರ್ಷದ ಮಗು ಕಳೆದೋಗಿದೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. ಅನೌನ್ಸ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ನಡೆಸ್ಬೇಕಿಲ್ಲ? ಒಂದು ಯಾರ್ದಾರ ಯಾರ್ದಾರ ಮನೆ ಮಗು ಕಳೆದೋದ್ರೆ ಸುಮ್ಮನೆ ಇರ್ತಾರಲ್ರಿ ಇವ್ರು? ಹಾ, ಒಂದ್ ಎರಡು ಅವರ್ ಆಯ್ತು, ಒಬ್ರು ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. ಎರಡು ಅವರ್ ಇಂದ. ಹಾಕಿ ಸ್ವಾಮಿ, ಫೇಸ್ಬುಕ್ ಲೈವ್ ಲೈವ್ ಹಾಕಿ ಹಾಕ್ರಿ ಇಂಥವ್ರಿಗೆ. ಫೇಸ್ಬುಕ್ ಲೈವ್ ಹಾಕಿ ಪ್ರತಿಯೊಂದನ್ನು. ನೋಡ್ರಿ, ನೋಡ್ರಿ, ಹಿಂಗೆ ಹಿಂಗೆ ಅವರು ಹಿಂಗೆ ಇರ್ತಾರಲ್ಲ.
ಮಲ್ಪುನ ವಹಿವಾಟುಲು ಎಂಕುಲ್ನೆಟ್ ಅನುಭವಿಸವು. ಇದು ದಾಯ ಅಲ್ಪ ಬುಡ್ದು ಪೋಪುನ ಒರಿ ಒರಿ.
ಮಗು ಎಷ್ಟು ವರ್ಷ ಕಳೆದೋದ್ರು ಅನೌನ್ಸ್ಮೆಂಟ್ ಮಾಡ್ಲಿಲ್ಲ ಸ್ವಾಮಿ. ಇವಾಗ ನಮ್ಗೆ ಹುಡುಕೊಟ್ರು.
ನಿಮ್ ನಿಮ್ಮ ಹೆಸರು?
ನನ್ನ ಹೆಸರು ಲೀಲಾ ಅಂತ.
ಮಗು ಎಷ್ಟು ವರ್ಷದ್ದು?
ಮೂರು ವರ್ಷದ್ದು.
ಮೂರು ವರ್ಷದ್ದು. ಹೆಣ್ಮಗುನ ಗಂಡ್ಮಗುನ?
ಹೆಣ್ಮಗು.
ಹೆಣ್ಮಗು. ನಿಮ್ದು ಊರು?
ನಮ್ದು ಅರಸೀಕೆರೆ.
ಅರಸೀಕೆರೆ. ಈಗ ಇಲ್ಲಿ ಧರ್ಮಸ್ಥಳದಲ್ಲಿ ನೀವು ಅನೌನ್ಸ್ಮೆಂಟ್ ಮಾಡಕ್ಕೆ ಏನಂದ್ರೆ?
ಒಂದ್ ಹತ್ತು ನಿಮಿಷ ಅವರೆಲ್ಲ ಹೋಗವ್ರೆ, ಬರ್ತಾರೆ ಬರ್ತಾರೆ ಅಂತ ಒಂದ್ ಹಾಫ್ ಅನ್ ಅವರ್ ಕಾಯ್ಸಿರು. ನಾವ್ ಎರಡು ಮೂರ್ ಸಲ
ಈಗ ನಾವು ಅಲ್ಲೇ ಇದ್ವಿ ಸುಮಾರು ಒಂದ್ ಎರಡು ಅವರಿಂದ ನಿಮಗೆ ಏನು ಅನೌನ್ಸ್ಮೆಂಟ್ ಮಾಡಿಲ್ಲ.
ಮಾಡಿಲ್ಲ. ಇವಾಗ ಅದ್ ಯಾರೋ ಕರ್ಕೊಬಂದ್ ಕೊಟ್ರು.
ಕೊಡಿ ಅನ್ನೋಕ್ಕಿಂತ ಒಂದು ಅನೌನ್ಸ್ ಮಾಡಿ ಯಾರಿಗಾದ್ರೂ, ಅಂದರೆ ಗುರುತು ಪರಿಚಯ, ಇಷ್ಟು ವಯಸ್ಸು, ಈ ಥರ ಬಣ್ಣ ಇದೆ, ಈ ಥರ ಬಟ್ಟೆ ಹಾಕ್ಕೊಂಡಿದೆ, ಅದನ್ನು ಹೇಳೋದಕ್ಕೆ ಒಂದು ನಿಮಿಷ ಸಾಕು ರೀ. ಅದಕ್ಕೇನು ವಿಶೇಷ ಟ್ರೈನಿಂಗ್ ಏನು ಬೇಕಾಗುತ್ತಾ? ಇವ್ರು ಕೊಡೋದಿಲ್ಲ. ಹತ್ತು ಹದಿನೈದು ನಿಮಿಷ ಬಿಟ್ಟು ಬಾ ಅಂತ ಹೇಳ್ತಾರೆ. ಹದಿನೈದು ನಿಮಿಷ ಬಿಟ್ಟು ಮತ್ತೆ ಹೋಗುತ್ತೆ, ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಾ ಅಂತ ಹೇಳಿ. ಮಾಹಿತಿ ಕಚೇರಿಯಲ್ಲಿ ಎಲ್ಲರೂ ಇದ್ದಾರೆ, ಅನೌನ್ಸೇ ಮಾಡೋದಿಲ್ಲ. ಎರಡು ಗಂಟೆ ಆಯಿತು, ಎರಡೂವರೆ ಗಂಟೆ ಆಯಿತು. ಆವಾಗ ಅಯ್ಯಪ್ಪ ಸ್ವಾಮಿ ಭಕ್ತರು ಕೂಡ ಬರ್ತಾರೆ, ಅವ್ರ ವಿಷಯ ಗೊತ್ತಾಗುತ್ತೆ. ಬಹುಶಃ ದೇವರೇ ಅಯ್ಯಪ್ಪ ಸ್ವಾಮಿನೇ ಕಳಿಸಿರ್ಬೋದು ಅವ್ರನ್ನ. ಅವರು ಜೋರಾಗಿ ಆಕ್ರೋಶ ವ್ಯಕ್ತ ಪಡಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಜೊತೆಗೆ ಇನ್ನು ಉಳಿದ ಭಕ್ತರು ಎಲ್ಲರೂ ಕೂಡ ಬರ್ತಾರೆ. ಒಂದು ಪಾಪು ಕಳ್ಕೊಂಡಿದೆ, ಪಾಪು ಕಳ್ಕೊಂಡ್ರೆ ಅನೌನ್ಸ್ ಮಾಡಕ್ ತಯಾರಿಲ್ಲ ನೀವು ಅಂತೇಳಿ ಜೋರಾಗಿ ಅಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆವಾಗ ವಿಡಿಯೋಸ್ ವಿಡಿಯೋ ಮಾಡೋಕ್ಕೂ ಕೂಡ ಅನುಮತಿ ಇಲ್ಲ, ಇವರು ಅನೌನ್ಸು ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ವಿಡಿಯೋ ಮಾಡಿ ನನ್ನ ಮಗಳು ಕಳೆದಿದೆ ಅಥವಾ ಇಂಥ ಮಗು ಕಳೆದಿದೆ ಅಂತ ಹೇಳಿದ್ರೆ ತಕ್ಷಣಕ್ಕೇನೆ ಹಂತಲ್ಲಿರೋರು ಯಾರಾದರೂ ನೋಡಿ ಮಾಡಬಹುದು ಅನ್ನೋ ಉದ್ದೇಶದಿಂದ ಅವರು ವಿಡಿಯೋ ಮಾಡ್ಕೋತಿರ್ತಾರೆ. ಅದನ್ನು ಕಸ್ಕೊಂಡು, ಇನ್ನೂ ವಿಡಿಯೋ ಆನ್ ಆಗಿರ್ತದೆ ಅದು, ಅದನ್ನು ಕಸ್ಕೊಂಡು ಆ ಸೆಕ್ಯೂರಿಟಿ ಪುಣ್ಯಾತ್ಮ ಆ ಭಕ್ತರ ಕೈ ಮೇಲೆ ಅವ್ರ ಮೇಲೆ ದಾಳಿ ಮಾಡಿ ಅವ್ರನ್ನ ಕಸ್ಕೊಂಡು ಮೇಲೆ ಹೋಗಿ ಮಾಹಿತಿ ಕಚೇರಿಗೆ ಕೊಡ್ತಾನೆ. ಅಲ್ಲಿವರೆಗೆ ಅದು ವಿಡಿಯೋ ಇದೆ. ಅದಾದ ನಂತರ ಡಿಲೀಟ್ ಮಾಡ್ತಾರೆ. ಡಿಲೀಟ್ ಮಾಡಿ ಒಂದು ಗಂಟೆ ಆದ ಮೇಲೆ ಆ ಮೊಬೈಲ್ನ ಅವ್ರು ಕೊಡ್ತಾರೆ, ಡಿಲೀಟ್ ಎಲ್ಲ ಆಗಿದೆ ಅಂತ ಕನ್ಫರ್ಮ್ ಮಾಡಿಕೊಂಡು. ನಂತರ ಅನೌನ್ಸ್ ಮಾಡ್ತಾರೆ ಇಂಥ ಮಗು ಕಳ್ಕೊಂಡಿದೆ ಅಂತೇಳಿ. ಅಷ್ಟೊತ್ತಿಗೆ ಮೂರು ಗಂಟೆ ಆಗಿರ್ತದೆ. ಸಾರಿ, ಮೂರು ಗಂಟೆ ಅಂತ ಹೇಳಿದ್ರೆ ಮೂರು ತಾಸು, ತ್ರೀ ಅವರ್ಸ್ ಆಗಿರ್ತದೆ. ಮುಂಚೆನೇ ಹೇಳಿಬಿಟ್ಟಿದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ. ಅಕಸ್ಮಾತ್ ಒಂದು ವೇಳೆ ಆ ಮಗುಗೆ ಏನಾದರೂ ಆಗಿತ್ತು, ಯಾರೋ ಎತ್ಕೊಂಡು ಹೋಗಿದ್ರು, ಅಥವಾ ಎಲ್ಲೋ ಬಿದ್ದಿತ್ತು, ನದಿ ಇದೆ ಅಲ್ಲಿ, ಏನೋ ಆಗಿತ್ತು ಅಲ್ಲಿ, ಎಲ್ಲೋ ಬಿತ್ತು, ಇವ್ರ ಜವಾಬ್ದಾರಿ ತಗೋತಾರ? ಅಂದ್ರೆ ನೋಡಿ, ಯಾವುದೇ ಒಂದು ಜನನಿಬಿಡವಾದಂತಹ ಸ್ಥಳಗಳಿಗೆ, ಕ್ಷೇತ್ರಕ್ಕೆ, ಅದರಲ್ಲಿನೇ ಈಗ ಕುಂಭಮೇಳ ಸ್ಟಾರ್ಟ್ ಆಗುತ್ತೆ, ಅಥವಾ ಯಾವುದೇ ದೇವಸ್ಥಾನ ತಗೊಳ್ಳಿ, ಮಸೀದಿ ತಗೊಳ್ಳಿ, ಚರ್ಚ್ ತಗೊಳ್ಳಿ, ದೊಡ್ಡ ದೊಡ್ಡ ಜಾತ್ರೆಗಳಿದ್ದಾಗ ಒಂದು ಮಾಹಿತಿ ಕಚೇರಿ ಅಂತ ಮಾಡಿರ್ತಾರೆ. ಯಾರಾದರೂ ಕಾಣೆ ಆದರೆ, ವಿಶೇಷವಾಗಿ ಮಕ್ಕಳು ಕಾಣೆ ಆದರೆ ಇಮ್ಮಿಡಿಯೇಟ್ ಆಗಿ ಅನೌನ್ಸ್ ಮಾಡಬೇಕು. ಆದರೆ ಇವರು ಮಾಡ್ತಾನೆ ಇಲ್ಲ. ಎಲ್ಲಿದೆ ಸೇಫ್ಟಿ ಮೆಜರ್? ಅದನ್ನು ಈ ಥರ ಪ್ರಶ್ನೆ ಕೇಳೋದು ಏನಾದರೂ ತಪ್ಪಾ? ನಾವು ಇಲ್ಲಿ ಕಳಂಕನ ಇದು ದೇವಸ್ಥಾನಕ್ಕೆ, ಇಲ್ಲಿ ಕಳಂಕ ತರ್ತಾ ಇರೋರು ಯಾರು? ಆ ಮಗು ಕಳಂಕ ತಂತ? ಪಾಪ ಕಾಣೆ ಆಗಿತ್ತಲ್ಲ, ಮೂರು ವರ್ಷದ ಮಗು ಅದು, ಆ ಮಗು ಕಳಂಕ ತಂತ? ತಾಯಿ ಕಳಂಕ ತಂದ್ಲ? ಅಥವಾ ಪ್ರಶ್ನೆ ಕೇಳಿದವರು ಯಾಕೆ ಅನೌನ್ಸ್ ಮಾಡ್ತಿಲ್ಲ ಅಂತ ಪ್ರಶ್ನೆ ಕೇಳಿದವರು ಆ ಕಳಂಕ ತಂದ್ರ? ಅಥವಾ ಬೇಜವಾಬ್ದಾರಿ ವರ್ತನೆ ಮಾಡಿದಂತಹ, ಗುಂಡಾಗಿರಿ ವರ್ತನೆ ಮಾಡಿದಂಥ ಆ ಮಾಹಿತಿ ಕಚೇರಿ ಅವರು ದೇವಸ್ಥಾನಕ್ಕೆ ಕಳಂಕ ತಂದ್ರ? ಜನಗಳ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದಕ್ಕೂ ಇವರು ಕಳಂಕ ತರ್ತಾ ಇದ್ದಾರೆ. ಅಲ್ಲ ರೀ, ಜೀವ ಹೋದ್ರೆ ಏನಾಗಬೇಕಿತ್ತು? ನಿಮಗೇನಾಗಬೇಕು? ನೂರಾರು ಹೆಣಗಳು ಬಿದ್ದಿದೆ ಅಲ್ಲಿ, ಸಾವಿರಾರು ಹೆಣಗಳು ಬಿದ್ದಿದೆ ಅಲ್ಲಿ. ಈ ರೀತಿ ಯಾವುದೇ ಒಂದು ಅಹಿತಕರ ಘಟನೆಗಳು ಹಿಂದೂ ದೇವಸ್ಥಾನದ ಅಂಗಳದಲ್ಲಿ ನಡಿಬಾರದು ಅಂತ ಹೇಳಿ ಈ ಒಂದು ಹೋರಾಟ, ಈ ಒಂದು ಜಾಗೃತಿಯನ್ನು ನಾವು ಮಾಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ. ಈ ಕೇಳಿದ ಮೇಲೆ ಮತ್ತಿನ್ ಯಾರಾದ್ರೂ ವಿ ಐ ಪಿನ ಹಿಡ್ಕೊಂಡು ಬರ್ತಾರೆ. ನೋಡಿ, ಇವ್ರು ಬಂದರು, ನಮ್ಮ ಕಾಲಿಗೆ ಬಿದ್ದರು, ನಾವು ಇವ್ರಿಗೆ ಸನ್ಮಾನ ಮಾಡಿದ್ವಿ, ಇಷ್ಟೇ ತೋರಿಸೋದು. ಇದಕ್ಕೆ ಉತ್ತರನ ಇದು? ಏನಾದರೂ ಇಲ್ಲಿ ಸ್ಕ್ಯಾಂಡಲ್ ಆಯಿತು, ಅನಾಹುತ ಆಯಿತು ಅಂತ ಹೇಳಿದ್ರೆ ಮತ್ತೆ ಒಬ್ಬ ವಿ ಐ ಪಿನ ತರೋದು, ಮಂತ್ರಿಗಳನ್ನ ತರೋದು, ತಂದು ಸೆಲೆಬ್ರಿಟಿನ ತರೋದು ನೋಡಿ, ನಾವು ಸನ್ಮಾನ ಮಾಡಿದ್ವಿ ಅವರಿಗೆ, ಅವ್ರು ನಮಗೆ ಸನ್ಮಾನ ಮಾಡಿದರು. ನೋಡಿ, ಆ ಪ್ರಶಸ್ತಿ ಕೊಟ್ಟರು, ನಾವು ಪ್ರಶಸ್ತಿ ತಗೊಂಡ್ವಿ. ನಮ್ಮ ನಮ್ಮಲ್ಲಿ ಇಂಥ ದೊಡ್ಡ ದೊಡ್ಡ, ನಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ ಇಷ್ಟು ದೊಡ್ಡ ಲಾಯರ್ಗಳಿದ್ದಾರೆ, ನೂರ ಐವತ್ತು ಜನ ಜಡ್ಜ್ಗಳಿದ್ದಾರೆ, ದೊಡ್ಡ ದೊಡ್ಡ ಅಡ್ವೊಕೇಟ್ಸ್ ಇದ್ದಾರೆ. ಹೌದು, ಗುಡ್. ಅವರೆಲ್ಲರೂ ಸೇರ್ಕೊಂಡು ನಿಮಗೆ ಒಂದು ಅನೌನ್ಸ್ಮೆಂಟ್ ಮಾಡೋಕ್ಕೆ ಹೇಳಿಲ್ವಾ ನಿಮಗೆ? ಮಗು ಕಳೆದ್ರೆ ತಕ್ಷಣಕ್ಕೆ ಅನೌನ್ಸ್ ಮಾಡೋದು ಒಂದು ಮ್ಯಾನರ್ಸ್, ಒಂದು ಕಾಮನ್ ಸೆನ್ಸ್ ಅದು. ಅಷ್ಟು ಮಾಡೋಕ್ಕಾಗಲ್ವಾ ನಿಮಗೆ? ದೊಡ್ಡ ದೊಡ್ಡ ಭಾಷಣ ಬಿಗಿದು ದೊಡ್ಡ ದೊಡ್ಡ ಅದನ್ನೆಲ್ಲ ಪೇಪರ್ನಲ್ಲಿ ಹಾಕ್ತಿರಲ್ಲ. ಆಡಳಿತ ಮಂಡಳಿಯವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಏನೇ ಮಾಡಿದ್ರು ಒಂದು ನಮ್ಮ ನೋಡಿ ಈ ಪ್ರಶಸ್ತಿ ಕೊಟ್ಟರು, ಈ ಸನ್ಮಾನ ಮಾಡಿದರು, ನಮಗೆ ಆ ಪ್ರಶಸ್ತಿ ಕೊಟ್ಟರು, ನಾವಿಷ್ಟು ಜನಕ್ಕೆ ಸನ್ಮಾನ ಮಾಡಿದ್ವಿ, ನಮಗಿಷ್ಟು ಹೊಗಳಿದ್ರು. ಒಂದು ಮಗು ಕಳೆದ್ರೆ ಒಂದು ಅನೌನ್ಸ್ ಮಾಡೋ ಯೋಗ್ಯತೆ ಇಲ್ಲ ನಿಮಗೆ. ಆ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಹೇಳ್ತಾನಂತ ಅವನು, ಯಾವನೋ ಒಬ್ನು, ಆ ಮಾಲೆ ಬಿಚ್ಚಿ ಬಾ ನೋಡ್ಕೋತೀನಿ ಅಂತಾನಂತ, ಲೋಫರ್ ನಾಲಾಯಕ ಅವನು. ಹದಿನಾಲ್ಕನೇ ತಾರೀಕಿಗೆ ಮಕರ ಸಂಕ್ರಮಣಕ್ಕೆ ಮಕರ ಜ್ಯೋತಿಗೆ ಹೋಗೋದಕ್ಕೆ ಅನೇಕ ಜನ, ಸಾವಿರಾರು ಜನ ಅಯ್ಯಪ್ಪ ಸ್ವಾಮಿ ಭಕ್ತರು ಬರ್ತಾರೆ. ಆ ಥರ ದರ್ಶ ದೇವರ ದರ್ಶನಕ್ಕೆ ಬರ್ತಾರೆ. ಆ ಥರ ಬಂದವರು ಒಂದು ಜಾಗೃತಿಗೊಂಡು ನಮ್ಮನ್ನು ಕೂಡ ಅಲರ್ಟ್ ಮಾಡಿದರು. ಅವರಿಂದ ಇವತ್ತು ಒಂದು ಮಗು ಸುರಕ್ಷಿತವಾಗಿ ತಾಯಿಯ ಮಡಿಲನ್ನು ಸೇರ್ಕೊಳ್ತು. ಅಂಥ ವ್ಯಕ್ತಿಗೆ ಮಾಲೆ ಬಿಚ್ಚಿ ಬಾ ಅಂತ ಹೇಳ್ತಾನೆ ನಾಲಾಯಕ ಅವನು. ಇದು ವಾಸ್ತವ, ಇದು ವಾಸ್ತವ ಜನರಿಗೆ ಗೊತ್ತಾಗಬೇಕು. ನಾವು ಈ ವಿಷಯವನ್ನ ಕೆಲವೊಬ್ರು ಕೇಳ್ತಿರ್ತಾರೆ, ಅಡ್ಡಡ್ಡ ಮಾತಾಡ್ತಿರ್ತಾರೆ, ಕಮೆಂಟ್ ಹಾಕಿದ್ದಾರೆ ಇವತ್ತು ನನಗೆ, ಏ ಅದೊಂದು ಸಣ್ಣ ಸ್ಮಾ ಸಣ್ಣ ವಿಷಯ ದೊಡ್ಡದು ಮಾಡ್ತೀಯ ನೀನು ಅಂತೇಳಿ. ನೋಡಿ, ನಾವು ಯಾಕೆ ಇದು ಕೆಲವೊಬ್ಬರಿಗೆ ಸಣ್ಣದು ವಿಷಯ ಅನಿಸಿರ್ಬೋದು, ಆದರೆ ನಮಗೆ ಸಣ್ಣ ವಿಷಯ ಅಲ್ಲ ಇದು. ಈ ರೀತಿ ನಾವು ಗಂಭೀರವಾಗಿ ಒಂದು ಮಗು ಕಾಣೆ ಆದರೆ ಇಷ್ಟೊಂದು ಗಂಭೀರವಾಗಿ ಯಾಕೆ ತಗೊಳ್ತಾ ಇದೀವಿ? ಎಲ್ಲ ಯೂಟ್ಯೂಬ್ ಚಾನಲ್ನವರು ಯಾಕೆ ಮಾತಾಡ್ತಾ ಇದ್ದಾರೆ? ಫೇಸ್ಬುಕ್ನಲ್ಲಿ ಯಾಕೆ ಮಾತಾಡ್ತಾ ಇದ್ದಾರೆ?